ಪಿರಿಯಾಪಟ್ಟಣ ತಾಲೂಕಿನ ಬಾಸೆ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಿವೃತ್ತ ಶಿಕ್ಷಕರಾದ ರಾಜಣ್ಣನವರು ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆಯುವುದು ಬರೀ ದಲಿತರಿಗೆ ಮಾತ್ರವಲ್ಲ, ಜಾತ್ಯತೀತವಾಗಿ ಧರ್ಮಾತೀತವಾಗಿ ಇಡೀ ಪ್ರಪಂಚವೇ ಭಾರತದ ಕಡೆಗೆ ತಿರುಗಿ ನೋಡುವ ಹಾಗೆ ಮಾಡಿದ ಮಹಾನ್ ವ್ಯಕ್ತಿ ಅಂಬೇಡ್ಕರ್. ಇಡೀ ಪ್ರಪಂಚವೇ ಅವರ ಜಯಂತಿಯನ್ನು ಆಚರಿಸ್ತಾ ಇದೆ. ಸಂವಿಧಾನ ಎಲ್ಲ ಭಾರತೀಯ ಜೀವಿ ಸಂಕುಲಕ್ಕೂ ಬೇಕಾಗಿರುವಂಥದ್ದು. ಅದರ ನಿಯಮದಂತೆ ಎಲ್ಲರೂ ಪಾಲಿಸಬೇಕು. ಎಲ್ಲರಿಗೂ ಹಕ್ಕು ಕಾನೂನುಗಳನ್ನು ಕೊಟ್ಟಿದ್ದಾರೆ. ಹೀಗಿರುವಾಗ ಅವರ ಜಯಂತಿಯನ್ನ ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಆಚರಿಸ.
ಕುಳಿತಿರ್ತಕ್ಕಂತಹ ಗ್ರಾಮದ ಎಲ್ಲ ನನ್ನ ಬಂಧುಗಳೇ, ನಿಮಗೆಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ನಾನು ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತೇನೆ. ಈಗ ಸಾವಿರಾರು ವರ್ಷಗಳಿಂದನೂ ಸಾಮಾಜಿಕ.
ಬಾಬಾ ಸಾಹೇಬ್ರ ಬಗ್ಗೆ ಬೈದ್ಬಿಟ್ರೆ ನಮಗೆ ಸಿಟ್ಟು ಬಂದ್ಬಿಡುತ್ತೆ, ಹೌದಲ್ಲ? ಏನಾರ ಅಂದ್ರೆ ಸಿಟ್ಟು ಬರುತ್ತೆ, ಅದು ಭಾವನಾತ್ಮಕ ಅಂಶ ಅಷ್ಟೇ. ಆದರೆ ಬಾಬಾ ಸಾಹೇಬ್ರನ್ನ ನಾವು ಬೌದ್ಧಿಕವಾಗಿ ಹಾಕೋಬೇಕು. ಎಲ್ಲಿ ತನಕ ನೀವು ಬಾಬಾ ಸಾಹೇಬ್ರನ್ನ ಬೌದ್ಧಿಕವಾಗಿ ಹಾಕೋದು ಬರೀ ಭಾವನಾತ್ಮಕವಾಗಿ ಇಟ್ಕೊಳ್ತೀರೋ ಅಲ್ಲಿ ತನಕ ನಿಮ್ಮ ಜೀವನ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಲ್ಲ. ಬೌದ್ಧಿಕವಾಗಿ ಅಂತ ಹೇಳಿದ್ರೆ ಅವರ ಶಿಕ್ಷಣ ಏನು ಮಾರ್ಗ ಇದೆಯಲ್ಲ, ಆ ಶಿಕ್ಷಣ ಮಾರ್ಗವನ್ನು ನಾವು ಬಹಳ ಗಟ್ಟಿಯಾಗಿ ಅಳವಡಿಸ್ಕೊಂಡಾಗ ಮಾತ್ರ ಸೊ ನಾವು ಬದಲಾವಣೆ ಆಗಲಿಕ್ಕೆ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ನೀವು ದಯವಿಟ್ಟು ಮಕ್ಕಳಿಗೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ಮಕ್ಕಳನ್ನ ತಪ್ಪದೇ ಶಾಲೆಗೆ ಕಳಿಸಿ, ಶಾಲೆಗೆ ಹೋಗಿ ಅಲ್ಲಿ ವಿಚಾರಿಸಿ ಮಗುವಿನ ಬಗ್ಗೆ. ಅದು ಮಾಡಿದ್ರೆ ಸೊ ಅರ್ಧ ಬದಲಾವಣೆ ಅಲ್ಲಾಯಿತು ಅಂತ ಅರ್ಥ. ಸೊ ಎರಡನೇದಾಗಿ ಈಗ ಸರ್ ಹೇಳಿದ್ರು, ನಮ್ಮ ಸಮುದಾಯ ತುಂಬ ಹಿಂದುಳಿಕೆ ಕಾರಣ ಸೊ ಅತಿ ಹೆಚ್ಚು ಸುರಮೇರಾಯ ಮಜ್ಜಪ ಮದಟ್ಟಾಣ ವೀರಮಣಿ ಸಿಕ್ಕ ಪದಂ ಸಮಾಧಿಯಾಮಿ. ನಮ್ಮ ಏನು ಕೂಲಿ ಮಾಡ್ತೀವಲ್ಲ, ಬಹುತೇಕ ನಾವು ಕೂಲಿ ಕಾರ್ಮಿಕರೇ. ಯಾಕಂದ್ರೆ ಯಾರು ಲ್ಯಾಂಡ್ ಲಾರ್ಡ್ಸ್ ಇಲ್ಲಿ, ಜಮೀನ್ದಾರರು ಯಾರು ಇಲ್ಲ. ದೇಶದ ಯಾವುದೇ ಊರಿಗೆ ಹೋದ್ರು ಕೂಡ ನೀವು ಒಂದು ಊರಲ್ಲಿ ನಮ್ಮ ಸಮುದಾಯಕ್ಕೆ ಒಂದು ಎರಡು ಮೂರು ಜನಕ್ಕೆ ಮಾತ್ರ ಜಮೀನು ಇರ್ಬೋದು. ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ, ಈ ಕಡೆ ಜಾಸ್ತಿ ಇರ್ಬೋದೇನೋ ಗೊತ್ತಿಲ್ಲ. ಎಲ್ಲರೂ ಕೂಡ ಕೂಲಿ ಕಾರ್ಮಿಕರೇ. ಆ ಕೂಲಿ ಮಾಡ್ಕೊಂಡು ಬರ್ತಾರಲ್ಲ, ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಕುಡಿಲಿಕ್ಕೆ ಖರ್ಚು ಮಾಡ್ತಾರೆ.
ಎಪ್ಪತ್ತು ಪರ್ಸೆಂಟ್. ಈ ದೇಶದಲ್ಲಿ ಅತಿ ಹೆಚ್ಚು ಆದಾಯವನ್ನ ಕುಡಿತಕ್ಕೆ ಬಳಸುವಂತಹ ಸಮುದಾಯ, ಬೇರೆ ಸಮುದಾಯಗಳು ಇದ್ದಾವೆ, ಅವರು ಸ್ವಲ್ಪ ಆರ್ಥಿಕ ಸಬಲವಾಗಿರ್ತಾರೆ. ಆರ್ಥಿಕವಾಗಿ ಸಬಲವಾಗಿಲ್ಲದೇ ಇದ್ರೂ ಕೂಡ ತಮ್ಮ ಕೂಲಿಯ ಬಹುಭಾಗವನ್ನ ಕುಡಿತಕ್ಕೆ ಖರ್ಚು ಮಾಡುವ ಸಮುದಾಯ ಇದೊಂದೇ. ಹಾಗಾಗಿನೇ ನಿಮ್ಮ ಪರಿಸ್ಥಿತಿ ಇವತ್ತು ಕೂಡ ಹಾಗೇ ಇದೆ. ನಿಮ್ಮ ಥರನೇ ಏನಾದ್ರು ಹೆಂಗಸರು ಕುಡ್ಲಿಕ್ಕೆ ಶುರು ಮಾಡಿಬಿಟ್ರೆ, ಹೋಗಿ ನಮ್ಮ ಮಗ ಹೆಂಗೆ ಓದ್ತಾ ಇದ್ದಾನೆ, ಎಷ್ಟು ಮಾರ್ಕ್ಸ್ ತಗೊಂಡಿದ್ದಾನೆ, ಹೌದಲ್ಲ? ನೀವು ಮಾಡೋದು ನಿಮ್ಮ ಮಕ್ಳಿಗೆ ಅಂದಮೇಲೆ ನೀವು ಶಾಲೆಗೆ ಹೋಗಿ ಕೇಳಬೇಕಲ್ಲ. ಅದು ಮಾಡಿದ್ರೆ ಅದೇ ದೊಡ್ಡ ಕೆಲಸ. ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ಸೊ ನಿಮ್ಮ ಮಕ್ಕಳು ಮತ್ತೆ ನಿಮ್ಮ ಸ್ಥಿತಿಗೆ ಬಂದ್ಬಿಡ್ತಾರೆ. ಹಾಗಾಗಿ ದಯವಿಟ್ಟು ನಾನು ನಿಮಗೆ ಮನವಿ ಮಾಡ್ತಿರೋದು, ನಿಮ್ಗೆ ಯಾಕಂದರೆ ಇಲ್ಲಿ ಸರ್ಕಾರಿ ಶಾಲೆಗಳು ಕೂಡ ಆಂಗ್ಲ ಮಾಧ್ಯಮ ಶಿಕ್ಷಣ ಇದೆ, ಕನ್ನಡ ಮಾಧ್ಯಮನೂ ಸಹ ಇದೆ. ಹಾಗಾಗಿ ನೀವು ಶಾಲೆಗಳಿಗೆ ಹೋಗಿ ನಿಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ದಯವಿಟ್ಟು ಎಲ್ಲರೂ ಕೂಡ ವಿಚಾರಿಸಿ, ಆ ಮಗುವಿನ ಶೈಕ್ಷಣಿಕ ಪ್ರಗತಿಯನ್ನು ಕೇಳಿ, ಏನು ಸಮಸ್ಯೆ ಇದೆ ಕೇಳಿಕೊಂಡು ಸೊ ಶಿಕ್ಷಕರ ಹತ್ರ ಚರ್ಚೆ ಮಾಡಿ. ಹಾಗೆ ಮಾಡಿದ್ರೆ ಅವರ ಜೀವನ ಒಂದು ಗೌರವಯುತ ಜೀವನವನ್ನು ಅವ್ರು ಪಡ್ಕೊಳ್ಳಿಕ್ಕೆ ಮುಂದೆ ಸಾಧ್ಯ ಆಗ್ತದೆ. ಮತ್ತು ಇನ್ನೊಂದು ಪ್ರಮುಖವಾಗಿ ಬಾಬಾ ಸಾಹೇಬ್ರನ್ನ ನಾವು.